ಶಿಕ್ಷಣ ಸಚಿವರೇ, ನೀವು ನೋಡಲೇಬೇಕಾದಂಥ ಸುದ್ದಿಯನ್ನು ನಾನಿವತ್ತು ತೋರಿಸ್ತಾ ಹೋಗ್ತಾ ಇದ್ದೀನಿ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಸುಣಕಲ ಬಿದ್ರಿಯ ವಸತಿ ನಿಲಯದಲ್ಲಿದ್ದೇನೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಇದು ಸುಣಕಲ್ ಬಿದ್ರಿ. ಇಲ್ಲಿ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ವಸತಿ ನಿಲಯದಲ್ಲಿ ಇರುವಂಥದ್ದು. ಇಲ್ಲಿ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಮೂರೇ ಶೌಚಾಲಯ ಇರುವಂಥದ್ದು. ಈ ಮೂರೇ ಶೌಚಾಲಯದಲ್ಲಿ ಸರದಿ ಸಾಲಿನಲ್ಲಿ ನಿಂತು ಮಕ್ಕಳು ದಿನನಿತ್ಯದ ಅಂದರೆ ಬೆಳಗಿನ ನಿತ್ಯ ಕರ್ಮಗಳನ್ನು ಮುಗಿಸ್ಬೇಕಾದಂಥದ್ದು. ಇದು ದನದ ದೊಡ್ಡಕ್ಕಿಂತ ಹೆಚ್ಚಾಗಿದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ನಾನು ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ, ದನದ ಕೊಟ್ಟಿಗೆಯಲ್ಲೇ ಅವರು ಇದನ್ನ ಏನು ವಸತಿ ನಿಲಯವನ್ನು ನಿರ್ಮಾಣ ಮಾಡಿದ್ರು. ದನದ ಕೊಟ್ಟಿಗೆಯಲ್ಲೇ ಯಾಕೆ ಮಾಡಿದಾರೆ ಅನ್ನೋದನ್ನ ದನದ ಕೊಟ್ಟಿಗೆ ಅಂತ ಹೇಳಲಿಕ್ಕೆ ಕೆಲವೊಂದಿಷ್ಟು ನಿದರ್ಶನಗಳನ್ನು ತೋರಿಸ್ತಾ ಹೋಗ್ತಾ ಇದ್ದೀನಿ ನಿಮಗೆ. ಇಲ್ಲಿ ನೋಡ್ತಾ ಇದ್ದೀರಿ, ಏನು ನೋಡ್ತಾ ಇದ್ದೀರಲ್ಲ, ಈ ಏನು ಕೊಟ್ಟಿಗೆ ಇದೆಯಲ್ಲ, ದನಗಳಿಗೆ ಕೊಟ್ಟಿಗೆ ಮೇವು ಹಾಕ್ಲಿಕ್ಕೆ ಹಾಕಿರುವಂಥ ಇದು ಏನು ಇದು ಇದೆಯಲ್ಲ, ಇದು ಮೇವು ಹಾಕ್ಲಿಕ್ಕೆ ಇರುವಂಥದ್ದು. ಇದು ದನ ಕಟ್ಟಲಿಕ್ಕೆ ಬಳಸುವಂಥದ್ದು. ಇದೇನು ಕೊಂಡಿ ಇದೆಯಲ್ಲ, ಇದನ್ನ ದನ ಕಟ್ಟಲಿಕ್ಕೆ ಬಳಸ್ತಾರೆ. ಇದೇ ದನದ ಕೊಟ್ಟಿಗೆಯಲ್ಲಿ ಸುಣಕಲ್ ಬಿದ್ರಿಯಲ್ಲಿ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳನ್ನ ವಸತಿ ನಿಲಯವನ್ನ ಮಾಡ್ತಾ ಇರುವಂಥದ್ದು. ಸರ್ಕಾರ ಕೋಟಿ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡ್ತಿದೆ. ದನಗಳು ತಿನ್ನಕ್ಕಾಗದಂಥ ತರಕಾರಿಗಳನ್ನ ಇಲ್ಲಿ ಈ ಅಧಿಕಾರಿಗಳು ಇಟ್ಟಿರುವಂಥದ್ದು. ಹಾಗಾದ್ರೆ ಇದಕ್ಕೆ ಅನುದಾನ ಬರೋದಿಲ್ವಾ ಅನ್ನುವಂಥದ್ದು. ಈ ಮುಳುಗಾಯಿ ನೋಡಿ, ಇದು ಇದು ಇದನ್ನ ಈ ಮಕ್ಕಳು ತಿನ್ಬೇಕು. ಹಾಗಾದ್ರೆ ಬಡವರ ಮಕ್ಕಳು ಏನಾದರೂ ನಡೆಯುತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಇನ್ನೊಂದು ಕಡೆ ಇಲ್ಲಿ ಇದು ಹೀರಿಕಾಯಿ, ಈ ಹೀರಿಕಾಯಿ ನೋಡಿಬಿಟ್ರೆ ಇದನ್ನ ದನನೂ ತಿನ್ನಂಗಿಲ್ಲ. ದನದ ಕೊಟ್ಟಿಗೆಯಲ್ಲಿ ಮಾಡಿದ್ದಾರೆ ಖರೆ, ಆದರೆ ಜ ವಿದ್ಯಾರ್ಥಿಗಳಾದ್ರೆ ಇದನ್ನ ದನನೂ ತಿನ್ನಂಗಿಲ್ಲ. ಇನ್ನು ಇನ್ನೊಂದು ಕಡೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಕಡೆ ನೋಡಿ, ಇದು ಕ್ಲೀನಿಂಗ್ ಅಂದರೆ ಕ್ಲೀನ್ ಮಾಡ್ಕೊಳ್ಳೋದು, ಇಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಇದೇ ರೀತಿಯಾದಂಥ ಕೊಚ್ಚೆಯಲ್ಲಿ ವಿದ್ಯಾರ್ಥಿಗಳು ಬದುಕ್ತಾ ಇರುವಂಥದ್ದು ನೋಡ್ತಾ ಇದ್ದೀರಾ. ಈ ಈ ಪಾತ್ರೆಯಲ್ಲಿರುವಂಥದ್ದು ಇವತ್ತಿನ ಬೆಳಗಿಗೆ ನಾಷ್ಟಾಕ್ ಮಾಡಿರುವಂಥ ತಿಂಡಿ. ಈ ಕಡೆ ಮತ್ತೊಂದು ಕಡೆ ತೋರಿಸ್ತಾ ಇದ್ದೀನಿ, ಇದು ದಾಸ್ತಾನು. ಏನು ಅಡಿಗೆ ಸಾಮಾನುಗಳನ್ನೇನಿದಾವಲ್ಲ, ಆ ಅಡಿಗೆ ಸಾಮಾನುಗಳನ್ನು ಇಟ್ಟಿರುವಂಥದ್ದು. ನಾನು ಮತ್ತೊಂದು ಕಡೆ ನಿಮಗೆ ತೋರಿಸ್ತಾ ಹೋಗ್ತೇನೆ. ಶುದ್ಧ ನೀರನ್ನ ಕುಡಿಯೋ ಮಕ್ ಮಕ್ಕಳು ಕುಡಿಬೇಕು ಅನ್ನೋಂತೇಳಿ ಶುದ್ಧ ನೀರಿನ ಘಟಕ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಮ್ಯಾಲ್ಗಡೆಯಿಂದ ಬೀಳ್ತಾ ಇರುವ ನೀರು ಎಲ್ಲಿ ಬೀಳ್ತಾ ಇದೆ ನೋಡಿ, ಎಲ್ಲಿ ಇದ್ರ ಮೇಲೆ ಹಾಕೋದು ನೀರನ್ನು. ಇದು ಶುದ್ಧ ನೀರು ಅಲ್ಲ. ಇಷ್ಟೆಲ್ಲ ಇದ್ದು ಗೊತ್ತಿದ್ರೂ ಕೂಡ ಜನಪ್ರತಿನಿಧಿಗಳು, ಈ ಭಾಗದ ಶಾಸಕರು ಕಣ್ಮುಚ್ಚಿ ಕುಳಿತಿರುವಂಥದ್ದು. ಮತ್ತೊಂದು ಕಡೆ ತೋರಿಸ್ತಾ ಹೋಗ್ತಾ ಇದ್ದೀನಿ ಅಡುಗೆ ಮನೆಯನ್ನ. ಈ ಅನ್ನ ಇದು ಉಳಿದಿದೆಯಲ್ಲ, ಇದನ್ನ ಸಂಜಿಕೆಗೆ ಈಗ ಬಳಸ್ತಾರೆ ಇವರು. ಈ ಈ ಅಡಿಗೆಯನ್ನ ಸಂಜಿಕೆಗೆ ಬಳಸ್ತಾರೆ, ಇದು ಪಲ್ಯನ ಸಂಜಿಕೆಗೆ ಬಳಸ್ತಾರೆ. ಹಾಗಾದ್ರೆ ಇಲ್ಲಿರುವಂಥ ವಿದ್ಯಾರ್ಥಿಗಳು ದನದ ಕೊಟ್ಟಿಗೆಯಲ್ಲಿ ನಿಜವಾಗ್ಲೂ ಬದುಕ್ತಾ ಇದ್ದಾರೆ. ಇನ್ನೊಂದು ಕಡೆ ನಾನು ಇದೊಂದು ಭಾಗವಾಯಿತು, ಇನ್ನೊಂದು ಭಾಗದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ ವಿದ್ಯಾರ್ಥಿಗಳು ಎಲ್ಲಿ ಮಲಗ್ತಾರೆ. ದನದ ಕೊಟ್ಟಿಗೆಯಲ್ಲಂತೂ ಅಡಿಗೆ ಮನೆ ಆಯಿತು, ಇನ್ನೊಂದು ಭಾಗದಲ್ಲಿ ಇದೆ, ಆ ಭಾಗವನ್ನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಈ ಕಡೆ ಭಾಗದಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳನ್ನ ಒಂದೇ ಕಡೆಗೆ ಮಲಗಿಸ್ತಾ ಇದ್ದಾರೆ. ನಾನು ಅದನ್ನು ಕೂಡ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೀವು ದೃಶ್ಯಾವಳಿಗಳಲ್ಲಿ ಪಕ್ಕದ ಬಿಲ್ಡಿಂಗ್ ಇದೆ, ಈ ಪಕ್ಕದ ಬಿಲ್ಡಿಂಗಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳನ್ನ ಒಂದೇ ರೂಮಿನಲ್ಲಿ ಒಂದೇ ರೂಮಿನಲ್ಲಿ ಒಂದು ಥರ ಜೈಲು ಇದ್ದಂಗಿದೆ. ದನಗಳನ್ನು ಕೂಡ ಆ ರೀತಿ ಕಟ್ಟಾಕಲ್ಲ, ನೂರ ಇಪ್ಪತ್ತು ದನಗಳನ್ನು ಒಂದೇ ಕೊಟ್ಟಿಗೆಯಲ್ಲಿ ಕಟ್ಟಾಕಲ್ಲ. ಅದೇ ರೀತಿ ಒಂದೇ ರೂಮಿನಲ್ಲಿ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳನ್ನ ಏನು ರೂಮಲ್ಲಿ ಮಲಗಲಿಕ್ಕೆ ಬಿಟ್ಟಿರುವಂಥದ್ದು ನಿಮಗೆ ದೃಶ್ಯಾವಳಿಗಳಲ್ಲಿ ಈಗ ನೋಡ್ತಾ ತೋರಿಸ್ತಾ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಬೆಡ್ಡು ಈ ಕಡೆ ಇದಾವಲ್ಲ, ಒಂದು ಥರ ಸೆಂಟ್ರಲ್ ಜೈಲ್ಗೂ ಕಡಿಮೆ ಇಲ್ಲ. ಆ ರೀತಿ ಒಂದು ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳನ್ನು ಕೂಡ ಒಂದೇ ಕಡೆಗೆ, ಅಂದರೆ ಉಸಿರಾಡೋದು ಹೆಂಗೆ, ಕಿಟಕಿ ಹೆಂಗೆ, ಗಾಳಿ ಹೆಂಗೆ, ಇವರಾದರೆ ಮಲಗ್ತಾರ, ಈ ಜನಪ್ರತಿನಿಧಿಗಳು ಈ ರೂಮಲ್ಲಿ ಬಂದು ಬದುಕ್ತಾರ ಅನ್ನುವಂಥದ್ದು ಪ್ರಶ್ನೆ. ನೋಡ್ತಾ ಇರ್ಬೋದು, ಒಂದೇ ರೂಮು ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು, ಸಣ್ಣ ಸಣ್ಣ ಕಿಟಕಿ ಇರುವಂಥದ್ದು, ಎಲ್ಲೂ ಕೂಡ ಗಾಳಿ ಆಡ್ಲಿಕ್ಕೂ ಕೂಡ ಜಾಗ ಇಲ್ಲದಂಥ ಪರಿಸ್ಥಿತಿ ಇದೆ. ಹೀಗಾದರೆ ಬಡ ಮಕ್ಕಳು ಓದೋದು ಹೇಗೆ, ಅವರ ಆರೋಗ್ಯದ ಪರಿಸ್ಥಿತಿ ಏನು ಅನ್ನುವಂಥದ್ದು ಯಕ್ಷ ಪ್ರಶ್ನೆ ಹಾಗೆ ಕಾಡ್ತಾ ಇದೆ. ಇನ್ನಾದರೂ ಇದಕ್ಕೆ ಈ ವರದಿಯನ್ನಾದರೂ ನೋಡಿ, ಈ ಸುಣಕಲ್ ಬಿರಿದಿಯಲ್ಲಿರುವಂಥ ಏನು ಹಿಂದುಳಿದ ವರ್ಗಗಳ Hostel ಏನಿದೆ, ಇಲ್ಲಿ ಮೂಲಭೂತ ಸೌಕರ್ಯದಿಂದ ವಿದ್ಯಾರ್ಥಿಗಳು ವಂಚಿತರಾಗಿದ್ದಾರೆ. ಇವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಜನಪ್ರತಿನಿಧಿಗಳೇ, ಸಿ ಎಂ ಅವರೇ, ಏನು ಉನ್ನತ ಶಿಕ್ಷಣ ಸಚಿವರೇ, ಶಿಕ್ಷಣ ಸಚಿವರೇ, ನೀವೆಲ್ಲರೂ ಕೂಡ ಇದನ್ನೊಂದ್ಸರಿ ಈ ಸ್ಟೋರಿಯನ್ನು ನೋಡಿ. ಈ ದನದ ಕೊಟ್ಟಿಗೆಯಲ್ಲಿ ಏನು ವಿದ್ಯಾರ್ಥಿಗಳು ಬದುಕ್ತಾ ಇದ್ದಾರೆ, ಇವರು ಸಾವು ಬದುಕಿನ ಮಧ್ಯೆ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಬಡ ವಿದ್ಯಾರ್ಥಿಗಳ ಪಾಲಿಗೆ ನೀವು ರಕ್ಷಾ ಆಶಾ ಕವಚ ಆಗಬೇಕು ಅಂತಂದ್ರೆ ದಯವಿಟ್ಟು ಈ ವಿದ್ಯಾರ್ಥಿಗಳಿಗೆ ರಕ್ಷಣೆ ಕೊಡಲೇಬೇಕಾದಂಥ ಪರಿಸ್ಥಿತಿ ಇದೆ. ನಾನು ಅವ್ರನ್ನೇ ಮಾತಾಡ್ತೀನಿ, ಬೆಳಗಿನ ಜಾವ ಯಾವ ರೀತಿ ಅವರು ಕಷ್ಟಪಡ್ತಾರೆ ಅನ್ನುವಂಥದ್ದನ್ನು ಅವ್ರನ್ನೇ ಮಾತಾಡ್ತೀನಿ. ಯಾಕಂದರೆ ಈ ವಿದ್ಯಾರ್ಥಿಗಳು ಮಾತಾಡಲಿಕ್ಕೂ ಕೂಡ ಹಿಂದಾಟ ಹಾಕ್ತಾ ಇದ್ದಾರೆ. ಯಾಕಂದರೆ ನಮ್ಮ ಏನು ನಿಲಯ ಪಾಲಕರಿದ್ದಾರೆ, ಅವರು ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡಿಸಿದ್ರು ಕೂಡ ಮಾತಾಡಲಿದ್ದಂಥ ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಇನ್ನಾದರೂ ಇಲ್ಲಿ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಏನು ವ್ಯಾಸಂಗ ಮಾಡ್ತಾ ಇದ್ದಾರೆ, ಇವರ ಏನು ಜೈಲಿನಲ್ಲಿ ಬದುಕ್ತಾ ಇದ್ದಾರೆ, ಇವರನ್ನ ರಕ್ಷಣೆ ಮಾಡುವಂಥ ಅನಿವಾರ್ಯತೆ ಇದೆ. ಈ ವರದಿ ನೋಡಿ ಆದರೂ ಎಚ್ಚೆತ್ತು ಎಚ್ಚೆತ್ಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, ಟಿವಿ ನೈನ್, ಹಾವೇರಿ.